ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ನೂತನವಾಗಿ ಆಯ್ಕೆಯಾದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳಿಗೆ ಕಾಂಗ್ರೆಸ್ ಮುಖಂಡ ಧನರಾಜ್ ತಾಳಂಪಳ್ಳಿ ಅವರಿಂದ ಸನ್ಮಾನ ಮಾಡಲಾಯಿತು. ಬಸವಕಲ್ಯಾಣ ನಗರದ ಧನರಾಜ್ ತಾಳಂಪಳ್ಳಿ ಜನಸಂಪರ್ಕ ಕಾರ್ಯಾಲಯದಲ್ಲಿ ನೂತನವಾಗಿ ಆಯ್ಕೆಯಾದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಕುರಿತು ಮಾತನಾಡಿದ ಧನರಾಜ್ ತಾಳಂಪಳ್ಳಿ, ಸರ್ಕಾರಿ ಕೆಲಸ ದೇವರ ಕೆಲಸವಾಗಿದೆ. ಪ್ರತಿಯೊಂದು ಹಳ್ಳಿಯ ಬಡ ಜನರಿಗೆ ಸರ್ಕಾರದ ಯೋಜನೆಗಳು ತಲುಪಿಸಬೇಕು ಎಂದು ಕಿವಿ ಮಾತನ್ನು ಹೇಳಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಅವರು, ಬೀದರ್ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಅವರ ಆತ್ಮಹತ್ಯೆ ಪ್ರಕರಣದಲ್ಲಿ ವಿನಾಕಾರಣ ಬಿಜೆಪಿ ರಾಜಕೀಯ ಮಾಡುತ್ತಿದ್ದು, ಪ್ರಿಯಾಂಕ್ ಖರ್ಗೆ ಅವರ ಯಾವುದೇ ತಪ್ಪಿಲ್ಲ. ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷ ಡಿಕೆ ಶಿವಕುಮಾರ್ ಹಾಗೂ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆಗಳು ಮನೆ ಮನೆಗೆ ತಲುಪುತ್ತಿದ್ದು, ಹಾಗೆ ಪಕ್ಷವು ಕಾರ್ಯಕರ್ತರು ಮುಖಾಂತರ ಬಲವರ್ಧನೆಯಾಗುತ್ತಿದೆ ಎಂದು ತಿಳಿಸಿದರು.
ಸರ್ಕಾರಿ ನೌಕರರ ತಾಲೂಕಾ ಘಟಕದ ಆಯ್ಕೆಯಾದ ನೂತನ ಅಧ್ಯಕ್ಷರ ಪದಾಧಿಕಾರಿಗಳ ನನ್ನ ಬಸವ ಕಲ್ಯಾಣದಲ್ಲಿ ಜನಸಂಪರ್ಕ ಕಾರ್ಯಾಲಯ, ಧನರಾಜ್ ತಾಳಂಪಳ್ಳಿ ಜನಸಂಪರ್ಕ ಕಾರ್ಯಾಲಯದಲ್ಲಿ ಸನ್ಮಾನ ಕಾರ್ಯಕ್ರಮ. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ತಾಲೂಕಿನಿಂದ ಆಯ್ಕೆಯಾದಂಥ ಪದಾಧಿಕಾರಿಗಳು, ಅಧ್ಯಕ್ಷರು ಪ್ರತಿಯೊಬ್ಬರು ಕೂಡ ಸನ್ಮಾನದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಾನೊಂದು ಮನವಿ ಏನು ಮಾಡ್ಕೊಂಡಿದ್ದೀನಿ ಅಂದರೆ, ಸರ್ಕಾರದ ಕೆಲಸ ದೇವರ ಕೆಲಸ. ನಾವು ಸರ್ಕಾರ ಅಧಿಕಾರಿಗಳು, ಜನಪ್ರತಿನಿಧಿಗಳು, ನಾವೆಲ್ಲ ಕೂಡಿ ಬಡ ಜನ ಸರ್ಕಾರಿ ಯೋಜನೆಗಳು ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ಮನೆಗೆ, ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರಿ ಯೋಜನೆಗಳು ಮುಟ್ಟಬೇಕು. ಯಾಕಂದರೆ ವಂಚಿತ ಆಗಬಾರ್ದೆಂಬ ನನ್ನ ಉದ್ದೇಶ. ಅದಕ್ಕೋಸ್ಕರ ಈ ಕಾರ್ಯಕ್ರಮದಲ್ಲಿ ಅವ್ರಿಗೆ ಕೂಡ ಸರ್ಕಾರ ನೌಕರರ ಸರ್ಕಾರ ಏನು ಇದ್ದಾರೆ ಅವರು ಕೂಡ ಒಂದು ಜೀವನಾಡಿ ಇದ್ದಿದ್ದಾರೆ ಸರ್ಕಾರ ಅಧಿಕಾರಿಗಳು. ಅದೇ ಥರ ತಾವು ಕೂಡ ಒಳ್ಳೆಯ ಸಂಘಟನೆ ಸಮಗ್ರ ಅಭಿವೃದ್ಧಿಗೋಸ್ಕರ ತಾವು ಏನಾದರೂ ಹೇಳಿದ್ರೆ ಸರ್ಕಾರ ವತಿಯಿಂದ, ನಮ್ಮ ಸರ್ಕಾರ ವತಿಯಿಂದ ಯೋಜನೆಗಳು ಜನರಿಗೆ ಮನೆ ಅಂತ ಮುಟ್ಟಂಥ ಕೆಲಸಗಳು ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದೀನಿ. ನೋಡಿ, ಇದಕ್ಕೋಸ್ಕರ ನಾನು ಯಾರಾದರೂ ವಂಚಿತರು ಯಾರಾದರೂ ಇದ್ದರೆ ಸರ್ಕಾರಿ ಯೋಜನೆಗಳು ಅವ್ರಿಗೆ ಏನಾದರೂ ಮುಟ್ಲಿಲ್ಲ ಅಂದರೆ ಕೂಡ ಜನಸಂಪರ್ಕ ಕಾರ್ಯಾಲಯ ನಾನು ಏನಕ್ಕೆ ಮಾಡಿದ್ದೀನಿ ಅಂದರೆ ಅವ್ರ ಜನರ ಸೇವೆಗೋಸ್ಕರ ಮಾಡಿದ್ದೀನಿ. ನಮ್ಮಲ್ಲಿ ಬಸವಕಲ್ಯಾಣ ನಮ್ಮ ಜನಸಂಪರ್ಕ ಕಾರ್ಯಾಲಯದಲ್ಲಿ ಕಂಪ್ಯೂಟರ್ ಆಪರೇಟರ್ ಕೂಡ ಅಪಾಯಿಂಟ್ ಮಾಡಿದ್ದೇನೆ. ಅವ್ರ ಸೇವೆಗೋಸ್ಕರ, ಜನರ ಸೇವೆಗೋಸ್ಕರ ನಾವು ಬಂದಿದ್ದು. ತಾವು ಏನೇ ಇದ್ರೂ ನನ್ನ ಗಮನಕ್ಕೆ ತಂದರೆ ಅದನ್ನು ಪರಿಹಾರ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಇದೊಂದು ವಿಪಕ್ಷ ಪಕ್ಷದ ಅವ್ರದ್ದು ಏನಿದೆ ಅಂದರೆ ರಾಜನೀತಿ ಮಾಡ್ತಾ ಇದ್ದಾರೆ ಅಷ್ಟೇ. ಪ್ರಿಯಾಂಕ್ ಖರ್ಗೆ ಅವ್ರದ್ದು ಏನೂ ಇಲ್ಲ ಅದರಲ್ಲಿ.